ಇನ್ನು ಇದೇ ವೇದಿಕೆಯಲ್ಲಿ Raju Gowda ಗೆ ವೇದಿಕೆ ಮೇಲೇನೆ ಕೌಂಟರ್ ಕೊಟ್ಟ satish jarkiholi. Raju Gowda ಅವರು 2028ಕ್ಕೆ ಬಿಜೆಪಿಯವರು ಸಿಎಂ ಆಗ್ತಾರೆ ಅಂತ ಹೇಳ್ತಾರೆ. ನೀವಾಗಿ ನಮ್ಗೇನು ತಕರಾರಿಲ್ಲ, ನಾವು 2033ರವರೆಗೂ ಕಾಯ್ತೇವೆ. ನಮ್ಮ ಗಾಡಿ 40ಕ್ಕಿಂತಲೂ ಹೆಚ್ಚು ಸ್ಪೀಡ್ ಓಡಲ್ಲ, ಅತಿ ಹೆಚ್ಚು ವೇಗದಲ್ಲಿ ಹೋದರೆ ಅಪಘಾತದ ಸಾಧ್ಯತೆ ಇರುತ್ತೆ. ನಮಗೆ ಅಧಿಕಾರ ಮುಖ್ಯ ಅಲ್ಲ, ಅಭಿವೃದ್ಧಿ ಅಷ್ಟೇ ಮುಖ್ಯ. ಅಂಬೇಡ್ಕರ್ ಬಸವಣ್ಣರ ದಾರಿಯಲ್ಲಿ ನಾವು ಹೋಗುವವರು. ಮುಧೋಳ ನಗರದಲ್ಲಿ ಸಚಿವ satish jarkiholi ಹೇಳಿಕೆ ಕೊಟ್ಟಿದ್ದಾರೆ. ಅಂದರೆ ಕಾಂಗ್ರೆಸ್ನಲ್ಲಿ ಆಗ್ತಿರುವ ಬೆಳವಣಿಗೆಗಳ ಬಗ್ಗೆ ಇನ್ನೊಂದು ಪಕ್ಷದವರು ಮಾತನಾಡಿದಾಗ ಹೌದೌದು ಆಗ್ತೀವಿ ಅಂತ ಹೇಳೋ ಬದಲು ಕಾಂಗ್ರೆಸ್ನ ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದೆ, ಅಧಿಕಾರಕ್ಕಾಗಿ ಯಾರು ಕೂತಿಲ್ಲ ಅನ್ನೋದನ್ನ ಹೇಳೋದ್ರ ಮುಖಾಂತರವಾಗಿ ಟಾಂಟ್ ಮಾಡಿದ್ದಾರೆ.
ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಡ್ತಾ, ಹಲವಾರು ರಾಜಕೀಯ ಚರ್ಚೆಗಳಾದವು. ನಮ್ಮ ರಾಜ್ಯವರು ಹೇಳಿದ್ರು 28ಕ್ಕೆ ನಾವು ಆಗ್ತೀವಿ, ನಿಮ್ಗೆ ಅವಕಾಶ ಇಲ್ಲ ಅಂತ. ನೀವಾಗಿ ನಾವು 33 ಮಟ ಹಾದಿ ಕಾಯ್ತು, ನಮ್ದೇ ತಕರಾರಿಲ್ಲ. ನೀವು ಆಗ ನಮ್ದೇನು ಇಲ್ಲ, ನಮ್ಮ ಗಾಡಿ 40 ಕಿಲೋಮೀಟರ್ ಸ್ಪೀಡ್ ಕಿಂತ ಹೆಚ್ಚು ಹೋಗಲ್ಲ, 40 ಕಿಲೋಮೀಟರ್ ಸ್ಪೀಡ್ ಓಡಿಸೋದು ನಾವು. ಸಿಕ್ಕರು ಅಷ್ಟೇ, ಸಿಗಲಿಕ್ಕೂ 40 ಕಿಲೋಮೀಟರ್ ಸ್ಪೀಡ್ ಓಡಿಸ್. ಯಾಕಂದ್ರೆ ಭಾಳ ಜೋರ್ ಹೊಡೆದ್ರೆ ಆಕ್ಸಿಡೆಂಟ್ ಆಗೋ ಲಕ್ಷಣ ಭಾಳ ಜಾಸ್ತಿ ಆಗ್ತಾ ಇತ್ತು. 28ಕ್ಕೆ ಆದ್ರೆ ನಮ್ದು ಏನು ತಕರಾರಿಲ್ಲ, 33ಕ್ಕೆ ನಾವು ದಾರಿ ಕಾಯ್ತಾ ಕೂಡ್ತೀವಿ. ಯಾಕೆ ನಮ್ಮ ಅಧಿಕಾರ ಮುಖ್ಯ ಅಲ್ಲ, ನಮ್ಮ ಕಾಲಾವಧಿಯಲ್ಲಿ ನಾವು ಏನು ಮಾಡಿದೀವಿ ಭಾಳ ಅದು ಮುಖ್ಯ. ನಮ್ಮಿಂದ ಏನು ನಾವು ಹೋರಾಟ ಮಾಡಿದ್ರು ಕೂಡ ಭಾಳ ಮುಖ್ಯ. ಇವತ್ತು ನಮ್ಮ ಮುಂದೆ ಇಲ್ಲದೆ ಇದ್ದವ್ರು ಕೂಡ ಇವತ್ತು ನಾವು ನಡೆಸ್ತೀವಿ. ಬುದ್ಧನ್ ನೋಡಿಲ್ಲ, ಬಸವಣ್ಣವ್ರು ನೋಡಿಲ್ಲ, ಅಂಬೇಡ್ಕರ್ ನೋಡಿದ್ರು ಕೂಡ ಅವರ ಹೆಸರಿನ ಮೇಲೆ ಇವತ್ತು ನಾವು ಬದುಕ್ತಾ ಇದೀವಿ, ಹೋರಾಟ ಮಾಡ್ತಾ ಇದೀವಿ. ಆ ದಾರಿಯಲ್ಲಿ ನಾವೆಲ್ಲ ಹೋಗುವಂತ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ. ಗುರು ಹಿರೇಮಠ, ಕಾಂಗ್ರೆಸ್ನಲ್ಲಿ ಏನೋ ಒಂದು ಬದಲಾವಣೆ ಆಗುತ್ತೆ, ಸಿಎಂ ಬದಲಾಗ್ತಾರೆ ಅನ್ನುವಂಥ ಸುದ್ದಿ ಈಗ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರೋದು ರಾಜ್ಯ ರಾಜಕಾರಣದಲ್ಲಿ. ಸೊ ಅದನ್ನು ಬಿಜೆಪಿಯವರು ಹೇಳ್ತಿದ್ದಾರೆ, ಜೆಡಿಎಸ್ನವರು ಹೇಳ್ತಿದ್ದಾರೆ, ಕಾಂಗ್ರೆಸ್ನವರು ಕೆಲವರು ಹೇಳ್ತಿದ್ದಾರೆ, ಕೆಲವರು ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ವೇದಿಕೆ ಮೇಲೆಗೆ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಯಾವ ಥರ ಚರ್ಚೆ ಆಯಿತು, ಕೌಂಟರ್ ಅಟ್ಯಾಕ್ಗಳಾಯಿತು?
ನೀತಿ ಖಂಡಿತ ಅಂದ್ರೆ ನಿನ್ನೆ ತಾನೇ ಏನು ಕಾರ್ಯಕ್ರಮ ಇತ್ತು ಮುಧೋಳದಲ್ಲಿ, ಏನು ಹಲಗಲಿ ಪ್ರಮುಖ ಒಂದು ಪಾತ್ರವನ್ನು ವಹಿಸಿರ್ತಕ್ಕಂಥ ಜಡಗಬಾಳ ಅವರ ಮೂರ್ತಿ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಏನು ವೇದಿಕೆ ಮೇಲೆ satish jarkiholi ಅವರು, ಗೋವಿಂದ ಕಾರಜೋಳ ಅವರು, ಇತ್ತ ಸುರಪುರದ ಮಾಜಿ ಶಾಸಕರಾಗಿರ್ತಕ್ಕಂಥ Raju Gowda ರು ಕೂಡ ಇರುವಂತದ್ದು. ಪ್ರಮುಖವಾಗಿ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಈಗ ಚರ್ಚೆ ಆಗಿರುವಂತ ವಿಷಯ ಏನಂತಂದ್ರೆ ಸಿಎಂ ರೇಸ್ ನಲ್ಲಿ ಸಾಕಷ್ಟು ರೀತಿ ಜನರಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗುತ್ತಿದ್ದು, ಅದರಲ್ಲಿ ಉತ್ತರ ಕರ್ನಾಟಕ ಭಾಗದ ಬಹುತೇಕ ಜನರು ಅಂದ್ರೆ ಪ್ರಮುಖ ಒಂದು ST ಒಂದು ಭಾಗದಲ್ಲಿ ಜಾರಕಿಹೊಳಿ ಅಂದ್ರೆ ಪ್ರಮುಖವಾಗಿರ್ತಕ್ಕಂಥ satish jarkiholi ಅವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಒಂದಿಷ್ಟು ಮಹತ್ವಾಕಾಂಕ್ಷೆಗಳನ್ನ ST ಮತ್ತು ಹೋರಾಟಗಾರರು ಸಾಕಷ್ಟು ವಿಷಯಗಳಲ್ಲಿ ಈಗಾಗಲೇ ಚರ್ಚೆ ಆಗಿರುವಂತದ್ದು. ಪ್ರಮುಖವಾಗಿ ಇಡೀ ರಾಜ್ಯದ ಒಂದು ಜಾರಕಿಹೊಳಿ ಬ್ರದರ್ಸ್ ಹೇಳಿದ್ದೇ ಆಗತ್ತೆ ಅನ್ನೋ ಒಂದಿಷ್ಟು ವಿಚಾರಗಳನ್ನ ಉತ್ತರ ಕರ್ನಾಟಕದ ಬಹುತೇಕ ಭಾಗಗಳಲ್ಲಿ ಜಾರಕಿಹೊಳಿ ಅವರು ಯಾವ ರೀತಿಯಾಗಿ ಸಾವ್ಕಾರ ಅಂದ್ರೆ ಈ ಭಾಗದಲ್ಲಿ ಏನಾದ್ರೂ ಮಾಡಬಹುದು ಅನ್ನುವಂತ ಮುನ್ಸೂಚನೆಯನ್ನು ಸಾಕಷ್ಟು ರಾಜಕೀಯ ಬೆಳವಣಿಗೆಯಲ್ಲಿ ಕೂಡ ಇರುವಂತದ್ದು. ಹೀಗಾಗಿ ನಿನ್ನೆ ಒಂದು ಕಾರ್ಯಕ್ರಮದ ಉದ್ದೇಶದಲ್ಲಿ ಮಾತನಾಡ್ತಿರ್ತಕ್ಕಂತ ಏನು ಕಾರ್ಯಕ್ರಮದಲ್ಲಿ ರಾಜಣ್ಣವರ ಮುಂದಿನ ಮುಖ್ಯಮಂತ್ರಿ ನೀವೇ ಆಗ್ಬೇಕು, ಅದು ನವೆಂಬರ್ ಕ್ರಾಂತಿ ಆಗತ್ತೆ ಅನ್ನುವಂತ ಒಂದಿಷ್ಟು ವಿಚಾರಗಳನ್ನ ಹೇಳ್ಕೊಂಡು ಏನು ರಾಜಣ್ಣವರು 2028ಕ್ಕೆ ಸ್ಥಾನ ನಿಮಗೆ ಸಿಗಲ್ಲ ಅಂದ್ರೆ ಅಂತಕ್ಕಂಥದ್ದನ್ನ ಮುಂದಿನ ಸಲ ನಾವೇ ಸಿಎಂ ಆಗ್ತೀವಿ, ನಿಮಗೆ ಸಿಎಂ ಸಿಗಂಗಿಲ್ಲ, ಹೀಗಾಗಿ ನೀವು ಈ ಬಾರಿ ಹೀಗೆ ಅಂದ್ರೆ ಇನ್ನು 2.5 ವರ್ಷ ನೀವೇ ಮುಖ್ಯಮಂತ್ರಿ ಆದ್ರೆ ಸರಿ ಇರತ್ತೆ ಅನ್ನುವಂತ ಮಾಹಿತಿಯನ್ನ ಶಸ್ತ್ರತ್ಯಾಗ ಮಾಡಬೇಡಿ, ಇದು ನವೆಂಬರ್ ಸಿಎಂ ಆದ್ರೆ ಆಸೆ ಈಡೇರತ್ತೆ ಅನ್ನುವಂತ ಮಾಹಿತಿಯನ್ನ ಕೂಡ ನೀಡಿರುವಂತದ್ದು. ಹೀಗಾಗಿ satish jarkiholi ಅವರು ಕೂಡ ರಾಜುಗೌಡ ಅವರಿಗೆ ಒಂದು ಟಾಂಗನ್ನು ಕೊಡ್ತಾರೆ. ಅಂದ್ರೆ ಪ್ರಮುಖವಾಗಿ ರಾಜು ಅವರು ಹೇಳಿರುವ ಮಾತು 2028ಕ್ಕೆ ನಾವೇ ಸಿಎಂ ಆಗ್ತೀವಿ ಅನ್ನುವಂತ ಮಾಹಿತಿಯನ್ನ ಕೂಡ ರಾಜೇಗೌಡರು ಹೇಳಿದ್ರು. ನೀವೇ ಆಗಿ ನಮಗೇನು ತಕರಾರಿಲ್ಲ, ನಾವು 2033ಕ್ಕೆ ವರೆಗೆ ನಾವು ಕಾಯ್ತೀವಿ ಅನ್ನುವಂತ ಮಾಹಿತಿಯನ್ನ ಕೂಡ ಅಲ್ಲಿ ಕಾಲೆಳೆಯುವಂತ ಕೆಲಸ ಏನ್ ರಾಜೇಗೌಡರು ಮಾಡಿದ್ರು ಅವರಿಗೆ ನೇರವಾಗಿ satish jarkiholi ಅವರು ಕೂಡ ಟಾಂಗನ್ನ ಕೂಡ ನೀಡಿರುವಂತದ್ದು. ಪ್ರಮುಖವಾಗಿ ನಮ್ಮ ಗಾಡಿ 40ಕ್ಕೂ ಹೆಚ್ಚು ಸ್ಪೀಡ್ ಓಡಲ್ಲ, ಯಾಕಂತಂದ್ರೆ ನಾವು ಜನರ ಒಂದು ಭಾವನೆಯನ್ನ ಇಟ್ಕೊಂಡು ನಮಗೆ ಏನು ವೋಟ್ ಹಾಕಿರ್ತಾರೆ ಅವರಿಗೆ ಮುಖ್ಯವಾಗಿ ನಾವು ಕೆಲಸವನ್ನ ಮಾಡ್ತೇವೆ. ನಾವು ಮುಂದೆ ಬಸವಣ್ಣವರು ಅಂಬೇಡ್ಕರ್ ಅವರು ಅನುಯಾಯಿ ಇರೋದ್ರಿಂದ ನಾವು ಅವರ ಏನ್ ಹೇಳ್ತಾರೆ ಆ ಕಾಲ ತಕ್ಕಂತೆ ನಾವು ಕೆಲಸ ಮಾಡ್ತೀವಿ ಅನ್ನುವಂತ ಮಾಹಿತಿಯನ್ನ satish jarkiholi ವೇದಿಕೆಯಲ್ಲಿ ರಾಜುಗೌಡರು ಕಾಲು ಹೇಳುವಂತ ಕೆಲಸವನ್ನ ಏನ್ ರಾಜುಗೌಡರು ಸತೀಶ್ ಅವರ ಕಾಲನ್ನು ಹೇಳುವಂತ ಕೆಲಸ ಮಾಡಿದ್ರು, ಅದಕ್ಕೆ ನೇರವಾಗಿ satish jarkiholi ಅವರು ಅಂದ್ರೆ ಟಾಂಗ್ ಅನ್ನ ಕೂಡ ನೀಡಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಸಿಎಂ ಅವರು ಇದ್ದಾರೆ, ನಾವು ಸಿಎಂ ಬದಲಾವಣೆ ಆಗೋದಿಲ್ಲ ಅನ್ನುವಂತ ಮುನ್ಸೂಚನೆಯನ್ನ ನೀಡಿದ್ರ ಅನ್ನುವಂಥದ್ದು ಒಂದ್ ಕಡೆ ಪ್ರಶ್ನೆ ಆಗತ್ತೆ. ಆದ್ರೆ ರಾಜೇಗೌಡರು ಹೇಳಿರುವಂತದ್ದು ಪ್ರಮುಖವಾಗಿ ನವೆಂಬರ್ದಲ್ಲಿ ಕ್ರಾಂತಿ ಆಗತ್ತೆ ಅನ್ನುವಂಥದ್ದಿಷ್ಟು ಸಾಕಷ್ಟು ರಾಜಕೀಯ ವಿಚಾರದಲ್ಲಿ ಚರ್ಚೆ ಆಗ್ತಿತ್ತು. ಚರ್ಚೆ ಆದಂತ ಸಂದರ್ಭದಲ್ಲಿ ನೀವು ಶಸ್ತ್ರವನ್ನ ತೆಳಗಿಡಬೇಡಿ, ಮುಂದಿನ ಸಿಎಂ ನೀವೇ ಆಗಿ ಅನ್ನುವಂತ ಮಾಹಿತಿಯನ್ನ ಅಲ್ಲಿ ಕೂಡ ನೀಡಿರುವಂತದ್ದು. ಸಾಕಷ್ಟು ಜನರು ಅಲ್ಲಿ ಗೋವಿಂದ ಕಾರಜೋಳ ಅವರು ಇರ್ತಾರೆ ಮತ್ತು satish jarkiholi ಅವರು ಇದ್ದಂತ ಸಂದರ್ಭದಲ್ಲಿ ಈ ರೀತಿ ಹೇಳಿಕೆಯನ್ನ ಕೂಡ ನೀಡಿರುವಂತದ್ದು. ಒಟ್ಟಾರೆಯಾಗಿ ಇಡೀ ರಾಜಕೀಯ ಒಂದು ಚರ್ಚೆಯಲ್ಲಿ ಸಿಎಂ ರೇಸ್ ನಲ್ಲಿ ಸಾಕಷ್ಟು ಒಂದು ಚರ್ಚೆ ಆಗ್ತಿರುವಂತದ್ದು. ಯಾವ ರೀತಿಯಾಗಿ ತಿರುವನ್ನ ಪಡ್ಕೋತೈತಿ, ಕಾಂಗ್ರೆಸ್ ನಲ್ಲಿ ಮತ್ತೆ ಸಿಎಂ ಬದಲಾವಣೆ ಆಗತ್ತಾ ಅನ್ನುವಂತ ಪ್ರಶ್ನೆ ಕೂಡ ಇವತ್ತು ರಾಜೇಗೌಡರು ಹೇಳುವಂತ ಮಾತಿಗೆ satish jarkiholi ನೇರವಾಗಿ ಟಾಂಗನ್ನ ಕೂಡ ನೀಡಿರುವಂತದ್ದು. ನಾವು ಅಂದ್ರೆ 28ಕ್ಕೆ ನೀವು ಆರಿಸಿ ಬಂದ್ರೆ ಏನ್ ಪರವಾಗಿಲ್ಲ, ನಾವು 33ಕ್ಕೆ ಆಗ್ತೀವಿ ಅನ್ನುವಂತ ಮಾಹಿತಿಯನ್ನ ಕೂಡ ಅಲ್ಲಿ ಸಭೆಯಲ್ಲಿ ಮಾತನಾಡಿರುವಂತದ್ದು. ನೀತಿ ಒಟ್ಟಾರೆಯಾಗಿ ಇಡೀ ರಾಜ್ಯದ ಏನು ಸಿಎಂ ಬದಲಾವಣೆ ಚರ್ಚೆಗೆ ಏನು ಜಾರಕಿಹೊಳಿ ಅವರು ಒಂದು ನಾಂದಿಯನ್ನ ಹಾಡಿದ್ರ ಅನ್ನುವಂತ ಪ್ರಶ್ನೆ ಕೂಡ ಉದ್ಭವ ಆಗಿರುವಂತದ್ದು.
Okay, thank you Guru Hiremath ತಮ್ಮ ಡೀಟೇಲ್ಸ್ಗಾಗಿ.